ನಿಮಗೆ ಬಾಡಿ ಮೆಜರ್ಮೆಂಟ್ ಪ್ರಕಾರ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಲೈನಿಂಗನ್ನು ಹಾಕೊಳ್ಳೋದು ಮಾತ್ರ ಸೇಮ್ ಇದೇ ರೀತಿನೇ ಹಾಕೊಳ್ಬೇಕು, ಓಕೆನಾ? ಡಬಲ್ ಫೋಲ್ಡೆಡ್ ಲೈನನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೀವು ಸೇಮ್ ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕನ್ನು ಹಾಕೋಬೇಕು. ಇದಾದ ನಂತರ ಇವ್ರ ಲೆಂತ್ ಯಾವ ರೀತಿ ತೆಗೆದುಕೊಳ್ಬೇಕು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಹಾಗಾಗಿ ಇದು ಲೆಂತ್ ಎಷ್ಟಿದೆ, 13.5 ಇಂಚು ಲೆಂತ್ ಇದೆ, ಸಾರಿ 13 ಇಂಚು ಲೆಂತ್ ಇದೆ. ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ಈಗ ಮೇಲೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡು ಓವರ್ ಆಲ್ 14 ಇಂಚಿಗೆ ಮಾರ್ಕನ್ನು ಹಾಕೊಂಡಿದ್ದೀವಿ. ಓಕೆನಾ? ಇದು ಲೆಂತು ಈ ಕಟ್ ಮಾಡ್ತಾ ಇರ್ತಕ್ಕಂಥದ್ದು ಬ್ಯಾಕ್ ಸೈಡ್, ಓಕೆನಾ? ಇದನ್ನು ನೆನ್ಪಿಟ್ಕೊಳ್ಳಿ. ಇದಾದ ನಂತರ shoulder measurement, full shoulder measurement ಇವ್ರದ್ದಿರ್ತಕ್ಕಂಥದ್ದು 14 ಇಂಚು. ಸೊ ಡಬಲ್ ಫೋಲ್ಡ್ ಹಾಕಿರೋದ್ರಿಂದ ಅದರ ಅರ್ಧ ಅಂದರೆ 7 ಇಂಚಿಗೆ ನಾನು ಶೋಲ್ಡರ್ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಫೈನಲ್ ಅಲ್ಲ. ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ಸ್ಕ್ರೀನಲ್ಲಿ ನಿಮಗೆ ಕಾಣ್ತಾ ಇದೆ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಡೀಪ್ ಬ್ಯಾಕ್ ಡೀಪ್ ನಾವು ಎಷ್ಟಕ್ಕೆ ತೆಗೆದುಕೊಳ್ತೀವಿ ಅದು ಮುಖ್ಯ. ಇವ್ರ ಬ್ಯಾಕ್ ಡೀಪ್ ನಮಗೆ 8.5 ಬೇಕಂತ ಹೇಳಿದರೆ, ಸೊ ಹಾಗಾಗಿ 8.5 ಇಂಚ್ಗೆ ಬ್ಯಾಕ್ ಡೀಪನ್ನು ಮಾಡ್ಕೊಂಡಿದ್ದೀನಿ. ಸೊ 8.5 ಬ್ಯಾಕ್ ಡೀಪನ್ನು ಮಾಡ್ಕೊಂಡು ಒಂದು ಮಾರ್ಕನ್ನು ಹಾಕೊಂಡಿದ್ದೀನಿ. ಈ ಡೀಪ್ನ ಅನುಸಾರದ ಮೇಲೆ ನಾವು ಶೋಲ್ಡರ್ನ ಕಡಿಮೆ ಮಾಡ್ಕೊಳ್ತಾ ಬರ್ತೀವಿ. ಸೊ ಎಷ್ಟಿದೆ, 8.5 ಇಂಚು. ಸೊ ಪ್ರತಿ ಒಂದು ಇಂಚಿಗೆ ಕಾಲು ಇಂಚಂತೆ ಶೋಲ್ಡರ್ ಅಂತಕ್ಕಂಥದ್ದು ಮೈನಸ್ ಆಗ್ತಾ ಬರುತ್ತೆ. 1 2 3 4 ಇಂಚಿಗೆ 1 ಇಂಚು, 8 ಇಂಚಿಗೆ 2 ಇಂಚು, 2.25 ಇಂಚು ಇಲ್ಲಿ ಶೋಲ್ಡರ್ ಮೈನಸ್ ಆಗುತ್ತೆ. ಎಷ್ಟು? 2.25 ಇಂಚು. ಸೊ 2.25 ಇಂಚು ಶೋಲ್ಡರ್ ಮೈನಸ್ ಆದರೆ ಇಲ್ಲಿ ಎಷ್ಟು ಬಂತು, 4.75 ಇಂಚು ಬಂತು. ಇದಕ್ಕೆ ಹಾಫ್ ಇಂಚು ಮಾರ್ಜಿನನ್ನು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ 5.25 ಇಂಚಿನ ಶೋಲ್ಡರ್ ಇವ್ರದ್ದಾಗತ್ತೆ. ಸೊ ಅದೇ 5.25 ಇಂಚಿನ ಮಾರ್ಜಿನನ್ನು ಇಲ್ಲಿ ಹಾಕೊಳ್ಳಿ, ಆರ್ಮೋಲ್ ಡೌನಿಂಗ್ನ ಮಾಡಲಿಕ್ಕೋಸ್ಕರ, ಓಕೆನಾ? ಆರ್ಮೋಲ್ ಡೌನಿಂಗ್ ಮಾಡಲಿಕ್ಕೋಸ್ಕರ, ಓಕೆನಾ? ಇದಾದ ನಂತರ ಆರ್ಮೋಲ್ ಡೌನಿಂಗ್ ಇವ್ರಿಗೆ ಎಷ್ಟು ಇಡಬೇಕು ನಾವು ಅಂತಂದರೆ, ನಿಮಗೆ 5 ಕಾಲಲ್ಲಿ ತೆಗೆದುಕೊಂಡಿದ್ವಲ್ವಾ, ಇಲ್ಲಿ 5.5 ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬೇಡ. ಕಾಲು ಇಂಚ್ ಇನ್ಕ್ರೀಸ್ ಇರಲಿ ಯಾವಾಗಲೂ, ಓಕೆನಾ? ಇದನ್ನ ನೆನಪಿಟ್ಕೊಳ್ಳಿ. ಇದಾದ ನಂತರ ನಾವು ಜಸ್ಟ್ ಫ್ರೆಂಚ್ ಕರ್ವ್ ಸ್ಕೇಲಿಂದ ಏನು ಮಾಡಬೇಕು, ಈ ರೀತಿ ಒಂದು ಶೇಪನ್ನು ಕೊಡಬೇಕು, ಇಷ್ಟೇ ಮಾಡ್ತಕ್ಕಂಥದ್ದು. ಇದಾದ ನಂತರ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕೆಳಗಡೆ ವೆಸ್ಟಿಗೆ ಬಂದರೆ, ವೆಸ್ಟ್ ಇವ್ರದ್ದು ಇರ್ತಕ್ಕಂಥದ್ದು ವೇಸ್ಟ್ ಬಂದು 29 ಇಂಚಿನ ವೇಸ್ಟ್ ಇದೆ. ಹಾಗಂದ್ರೆ 7 4 28 ಡಿವೈಡೆಡ್ ಬೈ 4 ಮಾಡಬೇಕು. ಇವ್ರದ್ದು 29 ವೇಸ್ಟ್ ಇರೋದ್ರಿಂದ ಡಿವೈಡೆಡ್ ಬೈ 4 ಮಾಡಿದ್ರೆ 7 4 28, 7 ಇಂಚು ಪ್ಲಸ್ 1 ಇಂಚಲ್ಲಿ ಮೈನಸ್ ಅಂದರೆ ಕಾಲು ಇಂಚು, 725 ಬರುತ್ತೆ ವೇಸ್ಟ್. 725, 7.25 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಇದಾದ ನಂತರ 1 ಇಂಚು ಮಾರ್ಜಿನ್, ಓವರ್ ಆಲ್ 8.25 ಇಂಚು ಬರ್ತಾ ಇದೆ, ಓಕೆನಾ? 7.25 ಇಂಚು ಇದು ಟಕ್ಸ್ಗೆ ಇಲ್ಲಿ ಹಿಡ್ಕೊಳ್ತೀವಲ್ಲ ಅದಕ್ಕೆ, ಓಕೆನಾ?
ಇದಾದ ನಂತರ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಇವ್ರದ್ದು 7.25 ಇಂಚ್ ಇರೋದ್ರಿಂದ ಸೊಂಟದ ಸುತ್ತಳತೆ ಇದೇ 7.25 ಇಂಚಿಗೆ ಕಾಲು ಇಂಚ್ ಸೇರಿಸ್ಕೊಂಡ್ರೆ ಅಥವಾ 7.25 ಇಂಚು 7.5 ಇಂಚು ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬರಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. 99% ಇದು ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಓಕೆನಾ? 7.5 ಇಂಚಿಗೆ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. 7.5 ಇಂಚಿಗೆ ಇವ್ರಿಗೆ ಎಷ್ಟು ಬರ್ತಾ ಇದೆ ಅಪ್ಪರ್ ಚೆಸ್ಟ್ ನೋಡ್ಕೊಳ್ಳಿ. ಎಷ್ಟು ಬರ್ತಾ ಇದೆ? 35 ಇಂಚಿನ ಅಪ್ಪರ್ ಚೆಸ್ಟ್ ಇದಾಗಿರುತ್ತೆ. ಸೊ ಇವ್ರಿಗೆ ಬರ್ತಾ ಇದೆ 8.25 ಇಂಚು ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 8.25 ಇಂಚು ಅಂದ್ರೆ 8 4 32 ಪ್ಲಸ್ 33 ಇಂಚು ಬರ್ತಾ ಇದೆ. ಎಷ್ಟು? 33 ಇಂಚು. ಇಲ್ಲಿ ಡೀಪ್ ಇರೋದ್ರಿಂದ ಇದೇನಾಗುತ್ತೆ, ಫ್ಲೋ ಆಗ್ತಾ ಹೋಗುತ್ತೆ. ಈ ರೀತಿ ಚೆಕ್ ಮಾಡಿಕೊಂಡಾಗ ನಮಗೆ ಕರೆಕ್ಟಾಗಿ ಅವರಿಗೆ 8.5 34 35 ನೋಡಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ರೀತಿ ನಾವು ಆರ್ಮೋಲ್ ರೌಂಡ್ನ ಆಧಾರದ ಮೇಲೆ ಅಪ್ಪರ್ ಚೆಸ್ಟ್ ಬ್ಯಾಕ್ ಸೈಡ್ನ ಡಿಸೈಡ್ ಮಾಡಬೇಕು. ಬಾಡಿ ಮೆಜರ್ಮೆಂಟ್ಗಳಲ್ಲಿ ಪರ್ಫೆಕ್ಟ್ ಆಗಿ ಬರುತ್ತೆ ನಿಮಗೆ. ಓಕೆನಾ? ಯಾವುದೇ ರೀತಿಯ ಚೇಂಜಸ್ನ ಮಾಡುವ ಅವಶ್ಯಕತೆ ಇಲ್ಲ. ಇದನ್ನ ಫಾಲೋ ಮಾಡಿ, ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ. ಬಾಡಿ ಮೆಜರ್ಮೆಂಟ್ ಕಟಿಂಗ್ ಬೇರೆ ಇರುತ್ತೆ, ಫಸ್ಟ್ ಇದನ್ನ ನೆನಪಿಟ್ಕೊಳ್ಳಿ. ಬಾಡಿ ಮೆಜರ್ಮೆಂಟ್ ಕಟಿಂಗ್ ಬೇರೆ ಇರುತ್ತೆ, ಹಾಕೋ ಡ್ರಾಫ್ಟಿಂಗ್ ಒಂದೇ ಇರ್ಬೋದು, ಬಟ್ ಮೆಜರ್ಮೆಂಟ್ಸ್ ವ್ಯತ್ಯಾಸ ಆಗುತ್ತೆ. ಅಳತೆ ಬ್ಲೌಸಿಂದನೇ ಬೇರೆ ಬರುತ್ತೆ, ಬಾಡಿ ಮೆಜರ್ಮೆಂಟಿಂದನೇ ಬೇರೆ ಬರುತ್ತೆ. ಬಾಡಿ ಮೆಜರ್ಮೆಂಟಿಂದ ಮಾಡಿದಾಗ ಫ್ರಂಟಲ್ಲಿ ಗ್ಯಾಪ್ ಬರೋದಿಲ್ಲ. ಇದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಶೋಲ್ಡರ್ ಪಟ್ಟಿ ಎಷ್ಟಕ್ಕೆ ಬೇಕು? 2 ಇಂಚಿಗೆ ಪಟ್ಟಿ ಬೇಕು. ಟೋಟಲ್ ಓವರ್ ಆಲ್ 3 ಇಂಚ್ ತೆಗೆದುಕೊಂಡ್ರೆ ಹಾಫ್ ಹಾಫ್ ಇಂಚ್ ಹೋಗುತ್ತೆ. ಸೊ 2 ಇಂಚಿಗೆ ಪಟ್ಟಿ ರೆಡಿ ಆಗುತ್ತೆ. ಇಲ್ಲಿ ಎಷ್ಟು ಉಳಿಯುತ್ತೆ? 2.25 ಇಂಚ್ ಉಳಿಯುತ್ತೆ. ಇಲ್ಲಿ ನಾವೇನು ಮಾಡಬೇಕು, 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು, ಬ್ರಾಡ್ನೆಸ್ ಜಾಸ್ತಿ ಬೇಡ, ಬ್ರಾಡ್ನೆಸ್ ಜಾಸ್ತಿ ಇತ್ತು ಅಂದರೆ ಶೋಲ್ಡರ್ ಡ್ರಾಪ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬ್ರಾಡ್ನೆಸ್ನ ಕಡಿಮೆ ಇಟ್ಕೊಂಡಿದ್ದೀನಿ. ಓಕೆನಾ? ಇದಾದ ನಂತರ ನಾವು ಜಸ್ಟ್ ಇದನ್ನ ಈ ರೀತಿ ಇಟ್ಕೊಂಡು ಒಂದು ಶೇಪನ್ನು ಕೊಡಿ. ಬೈ ಹ್ಯಾಂಡಿಂದಾದರೂ ನೀವು ಕೊಡ್ಬೋದು. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿ ಬರ್ತಕ್ಕಂಥದ್ದು ಡಾಟ್ ಪಾಯಿಂಟ್ ನಾವು ಹಿಡಿತಕ್ಕಂಥದ್ದು, ಎರಡೂ ಸೆಂಟರ್ ಪಾಯಿಂಟ್ಗೆ ಡಾಟ್ ಪಾಯಿಂಟನ್ನು ಹಿಡಿಯುವಂಥದ್ದು. ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಕರೆಕ್ಟಾಗಿ ಡಾಟ್ ಪಾಯಿಂಟ್ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಸಾಕಷ್ಟು ಜನ ಅಂದರೆ ನನ್ನ ಚಾನಲ್ನ 80% ಮೆಂಬರ್ಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ. ಇದು ಸಾಕಷ್ಟು ಬೇಜಾರು ತರುವಂಥ ಸಂಗತಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ 100% ಆನ್ಸರ್ ಸಿಗುತ್ತೆ. ಓಕೆನಾ? ಅಥವಾ ಕಂಟೆಂಟ್ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಹೇಳಿ, ನಮ್ಗೆ ನೆಕ್ಸ್ಟ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಓಕೆನಾ? ಈಗ ನಾವೇನು ಮಾಡಬೇಕು, ಬ್ಯಾಕ್ ಸೈಡನ್ನು ಇದೇ ರೀತಿ ಇಟ್ಕೊಂಡಿರಬೇಕು, ಕಟ್ಟಿಂಗ್ನ ಮಾಡ್ಕೊಳ್ಬಾರ್ದು ಬ್ಯಾಕ್ ಸೈಡ್ನ. ಓಕೆನಾ? ನಮಗೆ ಬಟ್ಟೆ ತುಂಬಾನೇ ಸೇವ್ ಆಗುತ್ತೆ. ಓಕೆನಾ? ಇಲ್ಲಿಗೆ ಬರ್ತಾ ಇದೆ. ಇಷ್ಟು ಬಂದಮೇಲೆ ಕರೆಕ್ಟಾಗಿ ಇಟ್ಕೊಂಡು ಶೋಲ್ಡರ್ ಪಾಯಿಂಟ್ಗೆ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡೋಣ.
ಇಲ್ಲಿ 1 ಇಂಚಿಗೆ ಬಿಟ್ಕೊಳ್ಳೋಣ. ಬಿಟ್ಕೊಂಡು ಆರ್ಮೋಲ್ ರೌಂಡ್ ಏನಿದೆ ಸೇಮ್ ಬಾಡಿ ಮೆಜರ್ಮೆಂಟ್ ಇಲ್ಲಿ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. ಇದನ್ನ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಂಡು ತಕ್ಕೊಳ್ಳಿ. ಆಮೇಲೆ ಏನಿದ್ರು ಅಡಿಷ್ನಲ್ ಕಟ್ ಮಾಡೋದಿತ್ತು ಅಂದ್ರೆ ಅಡಿಷ್ನಲ್ನ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಫಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹಿಂಜರಿಕೆ ಮಾಡ್ಕೋಬೇಡಿ, ಏನೋ ತಪ್ಪಾಗ್ಬಿಡತ್ತೆ ಅಂತ ಹೆದರ್ಲಿಕ್ಕೆ ಹೋಗಬೇಡಿ. ಫಸ್ಟ್ ಪ್ರಾಕ್ಟೀಸ್ ಮಾಡಿ, ತಪ್ಪಾದ್ರೆ ತಪ್ಪಾಗಲಿ, ಏನೂ ತೊಂದರೆ ಇಲ್ಲ. ತಪ್ಪಾದ್ರೆ ನಾವು ಕಲಿತಕ್ಕಂಥದ್ದು ಸಾಧ್ಯ, ತಪ್ಪು ಮಾಡಲಿಲ್ಲ ಅಂದ್ರೆ ಕಲಿಯಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ? ಇದು ರೌಂಡನ್ನು ಹಾಕೊಂಡಿವಿ. ಈಗ ಫ್ರಂಟ್ ಡೀಪ್ ಒಂದು ತಕೊಂಡ್ಬಿಡೋಣ. ಡೀಪ್ ತಕೊಂಡ್ಬಿಟ್ರೆ ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ಇದು ಫ್ರಂಟ್ ಡೀಪ್ ಬಂದು ನಮಗೆ 6.5 ಇಂಚ್ ಬೇಕಾಗತ್ತೆ. ಇದು ಶೋಲ್ಡರ್ ಕರೆಕ್ಟ್ ಮಾರ್ಜಿನ್ ಇಲ್ಲಿಗೆ ಬಂದಿದೆ, ಇಲ್ಲಿ ಟಕ್ ಹಾಕೊಂಡಿದ್ದೀನಿ. ಈಗ ಫ್ರಂಟ್ ಡೀಪ್ ಬಂದು ನಮಗೆ 6.5 ಇಂಚಿಗೆ ಬೇಕು. ಇಲ್ಲಿ ಹಾಕೊಳ್ಳೋಣ, 6.5 ಇಂಚಿಗೆ ಮಾರ್ಜಿನ್ ಹಾಕೊಳ್ಳೋಣ. 6.5 ಇಂಚಿಗೆ ಮಾರ್ಜಿನ್ ಹಾಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಈ ರೀತಿ ಇದೆ. ಅದಾದ ನಂತರ ಇಲ್ಲಿಗೆ ಬರುತ್ತೆ, ಇದು ಆಟೋಮೆಟಿಕ್ ಇಲ್ಲಿಗೆ ಬರುತ್ತೆ. ಓಕೆ, ಇದನ್ನು ತಕ್ಕೊಂಬಿಡೋಣ. ಈಗ ಇದನ್ನು ತಕ್ಕೊಂಡು ನಾವೇನು ಮಾಡೋಣ, ಫ್ರಂಟಿಗೆ ಒಂದು ಲೈನನ್ನು ಡ್ರಾ ಮಾಡಿಕೊಂಡು ಕರೆಕ್ಟ್ ಸ್ಟ್ರೇಟ್ ಬರೋ ಥರ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಓಕೆನಾ? ಡ್ರಾ ಮಾಡಿಕೊಂಡು ಇಲ್ಲಿ ನಾವೇನು ಮಾಡೋಣ, ಒಂದು ರೌಂಡ್ ಶೇಪನ್ನು ಕೊಡೋಣ. ಫ್ರಂಟ್ ಶೇಪ್ ಆಯ್ತಿದು ಒಂದು. ಇಲ್ಲಿ ನಮಗೆ ಲೈನ್ ಸಿಕ್ಬಿಡುತ್ತೆ, ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಮಗೆ ಸಿಕ್ಬಿಡುತ್ತೆ, ಇಲ್ಲಿ ಸಿಕ್ಬಿಡುತ್ತೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು. ಇಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಳೋಣ. ಈಗ ನಾವೇನು ಮಾಡೋಣ ಅಂತಂದರೆ ಡಾಟ್ ಪಾಯಿಂಟ್ನ ಕನ್ಸಿಡರ್ ಮಾಡ್ಕೊಳ್ಳೋಣ. ಡಾಟ್ ಪಾಯಿಂಟ್ ಯಾವ ರೀತಿ ಚೆಕ್ ಮಾಡಬೇಕು ಬಾಡಿಯಲ್ಲಿ ಅಂತಂದರೆ, ಈಗ ನಿಮಗೆ ಇಮೇಜ್ ಕಾಣ್ತಾ ಇದೆ, ಸೊ ಅದರ ಪ್ರಕಾರನೇ ಡಾಟ್ ಪಾಯಿಂಟ್ನ ಕನ್ಸಿಡರ್ನ ಮಾಡ್ಕೊಳ್ಳಿ. ಓಕೆನಾ? ಇಮೇಜ್ ಯಾವ ರೀತಿ ಕಾಣ್ತಾ ಇದೆ ಅದೇ ರೀತಿ. ಇವರಿಗೆ 9.5 ಇಂಚ್ಗೆ ಡಾಟ್ ಪಾಯಿಂಟ್ ಬರ್ತಾ ಇದೆ. ನಾನು ಹಾಫ್ ಇಂಚ್ ಮಾರ್ಜಿನ್ ಸೇರಿ 10 ಇಂಚ್ಗೆ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಓಕೆನಾ? 10 ಇಂಚಿಗೆ ಮಾರ್ಕ್ ಹಾಕೊಂಡು ಇದಕ್ಕೊಂದು ಲೈನ್ನ ಡ್ರಾ ಮಾಡ್ಕೊಂಬಿಡಿ, ಯಾಕಂದರೆ ಬಾಡಿ ಮೆಜರ್ಮೆಂಟ್ ಆಗಿರೋದ್ರಿಂದ ಈ ಲೈನ್ ಬಹಳನೇ ಮುಖ್ಯ. ಲೈನ್ ಹಾಕೊಂಡ್ವಿ. ಇದಾದ ನಂತರ ವೆರಿ ಸಿಂಪಲ್, ಡಾಟ್ ಪಾಯಿಂಟ್ ಆದಮೇಲೆ ಅಂಡರ್ ಬಸ್ಟ್ಗೆ ನಾವು ಮಾರ್ಜಿನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂಡರ್ ಬಸ್ಟ್ಗೆ ಮಾರ್ಜಿನ್ ಎಷ್ಟು ಬೇಕಾಗತ್ತೆ? ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿ 2.5 ಇಂಚ್ ಬೇಕಾಗತ್ತೆ. ಇಷ್ಟಕ್ಕೆ ಮಾರ್ಜಿನ್ನ ಹಾಕೊಂಬಿಡಿ, ಇದೊಂದು ಲೈನ್ನ ಹಾಕೊಂಬಿಡಿ. ಇಲ್ಲಿಗೆ ಆಯಿತು. ಇದು ಪರ್ಫೆಕ್ಟಾಗಿ ನಿಮಗೆ ಫ್ರಂಟ್ ಪಾರ್ಟ್ ಅಂತಕ್ಕಂಥದ್ದು ರೆಡಿ ಆಗಿಬಿಡತ್ತೆ. ಇಲ್ಲಿ ಕಟ್ ಮಾಡ್ಕೊಂಡಿದ್ದೀರಲ್ವಾ, ಇಲ್ಲಿಗೆ ಇದನ್ನ ಕಟ್ ಮಾಡಿ ತಕೊಂಬಿಡಿ. ಶೋಲ್ಡರ್ ಪಟ್ಟಿ ಏನಿದೆ ಆಮೇಲೆ ರೆಡಿ ಮಾಡ್ಕೊಳ್ಳೋಣ ನಾವು. ಎಕ್ಸಸ್ ಬಟ್ಟೆ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ತೆಗೆದುಬಿಟ್ರ ಈಗ ಇದು ಕಂಪ್ಲೀಟ್ ಆಯಿತು. ಇದು ಕಂಪ್ಲೀಟ್ ಆದಮೇಲೆ ಇದು ನಾವೇನು ಮಾಡೋಣ, ಫ್ರಂಟು ಕೂಡ ಒಂದು ನಿಮಿಷ, ಫ್ರಂಟಲ್ಲಿ ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ತೆಗೆದುಕೊಳ್ಳೋಣ. ಈಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಮಗೆ ಎಷ್ಟು ಬೇಕಾಗುತ್ತೆ? 8¾ ಇಂಚಿಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಅನ್ನೋದು ಬೇಕು. 8 4 32, ಒಂದು ಹಾಫ್ ಇಂಚು, ಹಾಫ್ ಹಾಫ್ 4 ಇಂಚ್ ಅಂದರೆ 34, ನಮಗೆ 35 ಬೇಕು. 8¾ ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಎಲ್ಲಿಂದ? ಈ ಲೈನಿಂದ 8¾ ಇಂಚಿಗೆ ಮಾರ್ಕ್ ಹಾಕೋಬೇಕು. ಅಪ್ಪರ್ ಚೆಸ್ಟ್ ಲೈನ್ ಇಲ್ಲಿಗೆ ಬರುತ್ತೆ, ಇಲ್ಲಿದೆಲ್ಲ ಇಲ್ಲಿಗೆ 8¾ ಇಂಚು.
ಓಕೆನಾ? 8.75 ಇಂಚಿಗೆ ಮಾರ್ಕ್ ಹಾಕೊಂಡಿವಿ. ಈಗ ಏನು ಮಾಡಬೇಕು, ಕಾಲು ಇಂಚು ಮಾರ್ಜಿನನ್ನು ಬಿಟ್ಕೊಳ್ಳಿ ಫ್ರಂಟಲ್ಲಿ. ಎಷ್ಟು? ಕಾಲು ಇಂಚು ಮಾರ್ಜಿನನ್ನು ಬಿಟ್ಕೊಳ್ಳಿ. ಈಗ ಫುಲ್ ಬಸ್ಟ್ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಫುಲ್ ಬಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಇವ್ರದ್ದು? 34 ಇದೆ. ಅಪರ್ ಚೆಸ್ಟ್ ಜಾಸ್ತಿ ಇದೆ, ಬಸ್ಟ್ ಮೆಜರ್ಮೆಂಟ್ ಕಡಿಮೆ ಇದೆ, 34 ಇದೆ. 8.5ಗೆ ನಾವು ಮಾರ್ಕನ್ನು ಹಾಕೋಬೇಕು. ಮಾರ್ಕ್ ಹಾಕೊಂಡು ಇಲ್ಲ ನಾವೇನು ಮಾಡಬೇಕು, ಮಾರ್ಜಿನ್ ಸೇಮ್ ಮಾರ್ಜಿನೇ ಬಿಟ್ಕೊಳ್ಬೇಕು. ಎಷ್ಟು? ಕಾಲು ಇಂಚು, ಹಾಫ್ ಇಂಚು, ಕಾಲು ಇಂಚು ಮಾರ್ಜಿನ್ ಸ್ಟಿಚಿಂಗ್ ಮಾಡ್ತಾರಲ್ಲ ಅಷ್ಟೇ ಮಾರ್ಜಿನ ನೀವು ಬಿಟ್ಕೊಳ್ಬೇಕು. ಅಷ್ಟು ಮಾರ್ಜಿನ್ ಬಿಟ್ಕೊಂಡು ಇವೆರಡೂ ಲೈನನ್ನು ಕಲ್ಸ್ಕೊಳ್ಬೇಕು ನೀವು. ಓಕೆನಾ? ಇವ್ರದ್ದು ಅಪ್ಪರ್ ಚೆಸ್ಟ್ ಜಾಸ್ತಿ ಇದೆ, ಫುಲ್ ಬಸ್ಟ್ ಕಡಿಮೆ ಇದೆ. ಸೊ ಹಾಗಾಗಿ ಈ ಮೆಜರ್ಮೆಂಟ್ ಸೇಮ್ ಬರ್ತಾ ಇದೆ. ಒಂದು ವೇಳೆ ಅಪ್ಪರ್ ಸಾಮಾನ್ಯವಾಗಿ ಏನು ನಡೆಯುತ್ತೆ, ಫುಲ್ ಬಸ್ಟ್ ಜಾಸ್ತಿ ಇರುತ್ತೆ, ಅಪ್ಪರ್ ಚೆಸ್ಟ್ ಕಡಿಮೆ ಇರುತ್ತೆ, ಹಾಗಾಗಿ ಈ ಮೆಜರ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಮೆಜರ್ಮೆಂಟ್ ಜಾಸ್ತಿ ಆದರೆ ಇದೇನಾಗುತ್ತೆ, ಶೇಪು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸಪೋಸ್ ನಿಮ್ಮ ಮೆಜರ್ಮೆಂಟು 38 ಇತ್ತು ಅಂತ ಇಟ್ಕೊಳ್ರಿ, ಫುಲ್ ಬಸ್ಟು 38 ಇದೆ ಅಂತಂದ್ರೆ ಎಷ್ಟು ಬರುತ್ತೆ, 9.5 ಇಂಚು ಬರುತ್ತೆ. ಓಕೆನಾ? ಅಪ್ಪರ್ ಚೆಸ್ಟ್ 35 ಇದ್ದು 36 ಇದ್ದು ಇದು 38 ಇತ್ತು ಅಂತಂದ್ರೆ ಹಾಫ್ ಇಂಚಲ್ಲಿ ಜಾಸ್ತಿ ಆಗುತ್ತೆ, 38 ಇಲ್ಲಿಗೆ ಬರುತ್ತೆ. ಪ್ಲಸ್ ಕಾಲು ಇಂಚು ಮಾರ್ಜಿನ್ 9.75 ಇಂಚು ಇಲ್ಲಿಗೆ ನೀವು ಮಾರ್ಕನ್ನು ಹಾಕೋಬೇಕು. ಇದಿಲ್ಲಿಗೆ ಇರುತ್ತೆ. ಆಗೇನು ಮಾಡಬೇಕು, ಇದನ್ನ ಈ ರೀತಿ ಇಟ್ಕೊಂಡು ಕ್ರಾಸ್ಗೆ ಲೈನನ್ನು ಹಾಕೋಬೇಕು. ಅವಾಗ ಏನಾಗುತ್ತೆ, ಕಪ್ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ರೆಡಿ ಆಗುತ್ತೆ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಓಕೆನಾ? ಬನ್ನಿ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸಾರಿ, ಅಫೆಕ್ಸ್ ಟು ಅಫೆಕ್ಸ್ ಎಲ್ಲಿಂದ, ಈ ಲೈನಿಂದ ತೆಗೆದುಕೊಳ್ಬೇಕು. ಕಾಲಿಂಚು ಮಾರ್ಜಿನ್ ಬಿಟ್ಟಿದ್ವಲ್ಲ ಅಲ್ಲಿಂದ ಅಫೆಕ್ಸ್ ಟು ಅಫೆಕ್ಸ್ ಪಾಯಿಂಟ್ ಅಂತ ಇದೆ, ನಿಮಗೆ ಇಮೇಜ್ ಕಾಣಬಹುದು ಈಗ. ಅದನ್ನ ನೋಡಿಕೊಂಡು ಆ ರೀತಿ ಡಾಟ್ ಪಾಯಿಂಟ್ ಇಂದ ಇನ್ನೊಂದು ಡಾಟ್ ಪಾಯಿಂಟ್ಗೆ ಮೆಜರ್ಮೆಂಟ್ನ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿಗೆ ಮಾರ್ಕ್ ಹಾಕೋಬೇಕು. ಇದು ಹಾಕೊಂಡು ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ, ನಿಮಗೆ ಅಂಡರ್ ಬಸ್ಟ್ಗೆ ಇದು ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಕವರ್ ಆಗುತ್ತೆ. ಓಕೆನಾ? ಈಗ ನೆಕ್ಸ್ಟ್ ಏನು ಮಾಡ್ಬೇಕು ನಾವು ಅಂತಂದ್ರೆ, ಜಸ್ಟ್ ವೆರಿ ಸಿಂಪಲ್, 1.5 ಇಂಚಿಗೆ ನಾವು ಲಿಫ್ಟ್ ಮಾಡಿಕೊಂಡು ಇಲ್ಲಿ ಹಾಫ್ ಇಂಚ್ಗೆ ಲಿಫ್ಟ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಂಬಿಡಿ. ಓಕೆನಾ? ಇದು ನಿಮಗೆ ಪರ್ಫೆಕ್ಟಾಗಿ ಬಂದ್ಬಿಡತ್ತೆ. ಯಾವ ರೀತಿ? ಈ ರೀತಿ ಶೇಪ್ ಗುಣ ಕೊಡಿ. ಶೇಪ್ ನಿಮಗೆ ಕೊಡಬೇಕು ಅನ್ಸಿದ್ರೆ ಕೊಡಿ, ಇಲ್ಲಾಂದರೆ ಹಾಗೆ ಡೈರೆಕ್ಟ್ ಆಗಿ ಆದರೂ ನೀವು ಕಟ್ ಮಾಡ್ಕೊಳ್ಬೋದು. ಇದಕ್ಕೆ ಶೇಪ್ ಹಾಕೇ ಕಟ್ ಮಾಡಬೇಕು ಅಂತೇನಿಲ್ಲ, ಒಂದು ಅಂದಾಜಿನ ಪ್ರಕಾರ ಆದರೂ ನೀವು ಕಟ್ ಮಾಡ್ಕೊಳ್ಬಹುದು ಸ್ಟಾರ್ಟಿಂಗ್ಗೆ. ಓಕೆನಾ? ಕಾಣತ್ತಲ್ಲ? ಈ ರೀತಿ ಬಿಗಿನರ್ಸ್ ಕೂಡ ಬಹಳ ಈಸಿಯಾಗಿ ನೀವು ಕಟ್ಟಿಂಗನ್ನು ಕಂಪ್ಲೀಟ್ ಮಾಡ್ಬೋದು. ಈಗ ನಮಗೆ ಡಾಟ್ ಪಾಯಿಂಟ್ ಎಷ್ಟು ಹಿಡಿತೀವಿ, ಇದು ಮಾರ್ಜಿನ್ ಇಲ್ಲಿಗೆ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಬಾಡಿ ಮೆಜರ್ಮೆಂಟಲ್ಲಿ ಪ್ರತಿಯೊಂದನ್ನು ಕೂಡ ಮಾರ್ಜಿನ್ನ ತೆಗೆದೇ ನಾವು ಲೆಕ್ಕ ಮಾಡ್ಕೊಳ್ಬೇಕಾಗತ್ತೆ, ಆಗ ಮಾತ್ರ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ನಮಗೆ ಇಲ್ಲಿ ಎಷ್ಟಿದೆ, 7.25 ಇಂಚು ವೆಸ್ಟ್ನ ಸುತ್ತಳತೆ 7.25 ಇಂಚು. ಈಗ ಒಂದು ಕಾಲು ಇಂಚು ಇನ್ಕ್ರೀಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಸೊಂಟದ ಫುಲ್ ಬಸ್ಟ್ ಏರಿಯಾ ಕೆಳಗಡೆ ಅಂಡರ್ ಬಸ್ಟ್ ಬರೋದ್ರಿಂದ ಒಂದು ಕಾಲು ಇಂಚು ಇನ್ಕ್ರೀಸ್ ಆಗಿರ್ಬೋದು. ಸೊ 7.5ಗೆ ಮಾರ್ಕನ್ನು ಮಾಡ್ಕೊಳ್ಳಿ.
ಓಕೆನಾ? 7.5 ಇಲ್ಲಿಗೆ ಬರ್ತಾ ಇದೆ. ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಂಡಿವಿ. ಓಕೆನಾ? 7.5 ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಇದೆಷ್ಟು ಉಳಿದಿದೆ? 1.25 ಇಂಚು ಉಳಿದಿದೆ. ಈ 1.25 ಇಂಚನ್ನು ನಾವು ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಓಕೆನಾ? 1.25 ಇಂಚು ಡಬಲ್ ಫೋಲ್ಡ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ, ಈ ಕಡೆ ಎಲ್ಲಿಗೆ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ. ಓಕೆನಾ? ಈ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಫುಲ್ ಬಸ್ಟ್ ಏರಿಯಾ ಅಂತಕ್ಕಂಥದ್ದು ಅಪ್ಪರ್ ಚೆಸ್ಟ್ಗಿನ ಕಡಿಮೆ ಇರೋದ್ರಿಂದ ಇವರಿಗೆ ಕಪ್ ಶೇಪ್ ಕೂಡ ಕಡಿಮೆ ಬರುತ್ತೆ. ಹಾಗಾಗಿ ಇದು ಡಾಟ್ ಕೂಡ ಕಡಿಮೆ ಬರುತ್ತೆ. ಓಕೆನಾ? ಒಂದು ವೇಳೆ ಸೊಂಟದ ಸುತ್ತಳತೆ 28 ಇದ್ದು 30 ಇದ್ದು ಇದು 38 40 ಇತ್ತು ಅಂತಂದ್ರೆ ನಮಗೆ ಈ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಟೋಮೆಟಿಕಲಿ ಈ ಮೆಜರ್ಮೆಂಟ್ ಅಂತಕ್ಕಂಥದ್ದು ತೋರಿಸುತ್ತೆ ನನಗೆ ಎಷ್ಟು ಇಂಚಿನ ಡಾಟ್ ಬೇಕು ಅಂತಕ್ಕಂಥದ್ದು. ಸೊ ಹಾಗಾಗಿ ಮೆಜರ್ಮೆಂಟ್ ಬಹಳ ಮುಖ್ಯ. ಓಕೆನಾ? ಇದಾದ ನಂತರ ಸೇಮ್ ಬಾಡಿ ಮೆಜರ್ಮೆಂಟ್ ಅಲ್ಲಿ ಕೂಡ ಯಾವುದೇ ರೀತಿಯ ಡಾಟ್ ಅಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಇವೆರಡೂ ಸೆಂಟರ್ಗೆ ಈ ಡಿಸ್ಟೆನ್ಸ್ 1.5 ಇಂಚ್ ಇಟ್ಕೊಂಡು ಮೇಂಟೈನ್ ಮಾಡಿಕೊಂಡು ಇಲ್ಲೊಂದು ಡಾಟ್ ಅನ್ನು ಹಿಡೀರಿ, ಮತ್ತು ಅದಾದ ನಂತರ ಇಲ್ಲಿ ಒಂದು ಸೆಂಟರ್ಗೆ ಒಂದು ಡಾಟ್ ಅನ್ನು ಹಿಡೀರಿ, ಮತ್ತು ಇದೊಂದು ಡಾಟ್ ಅನ್ನು ಇಲ್ಲಿ ಬರುತ್ತೆ. ಓಕೆನಾ? ಈ ಡಾಟ್ಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗೋದಿಲ್ಲ. ಮೇನ್ ಬೇಕಾಗಿರುತ್ತಂತಂದ್ರೆ ಈ ಡಾಟ್. ಓಕೆನಾ? ಇದಾದ ನಂತರ ಪಟ್ಟಿ ಯಾವ ರೀತಿ ಕಟ್ಟಿಂಗ್ ಅನ್ನು ಮಾಡ್ಕೊಳ್ಬೇಕು ನೋಡಿ. ಇದು ನಾವು ಈ ರೀತಿ ಹಾಕೊಳ್ತೀವಿ. ಈ ರೀತಿ ಹಾಕೊಂಡು ಆದ್ಮೇಲೆ ನೀವೇನ್ ಮಾಡಬೇಕು, ಹಾಫ್ ಇಂಚ್ ಮಾರ್ಜಿನ್ನ ಸ್ಟಿಚಿಂಗ್ ಅನ್ನ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ನ ಇಲ್ಲಿ ಏನಾಗುತ್ತೆ ನೋಡಿ, ಇದು ಬಹಳ ಮುಖ್ಯ. ಇದನ್ನು ಫಸ್ಟ್ ತಿಳ್ಕೊಂಬಿಡಿ ನೀವು. ಇಲ್ಲಿ ಕಟ್ಟಿಂಗ್ ಹಾಕಿದ ಮೇಲೆ ನಾವೇನ್ ಮಾಡ್ತೀವಿ, ಈ ರೀತಿ ಸ್ಟಿಚಿಂಗ್ ಅನ್ನ ಮಾಡ್ಕೊಳ್ತೀವಲ್ಲ, ಹಾಫ್ ಇಂಚ್ಗೆ ನಾವು ಸ್ಟಿಚ್ ಮಾಡಬೇಕು. ಇನ್ನು ಸ್ಟಿಚ್ ಮಾಡಿ ಮಾರ್ಜಿನ್ನ ತೆಗೆದಿಲ್ಲ. ಎಷ್ಟು ಬರ್ತಾ ಇದೆ? ಮೇಲ್ಗಡೆ ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 1/4 ಇಂಚು ಬರ್ತಾ ಇದೆ. ಇಲ್ಲಿಗೊಂದು ಮಾರ್ಕ್ ಹಾಕೊಂಡ್ಬಿಡಿ ನೀವು. ಇಷ್ಟು ನಾವು ಮಾರ್ಜಿನ್ನ ತೆಗೆದು ಬಿಡೋಣ ಫ್ರಂಟಲ್ಲಿ. ಓಕೆನಾ? ಕಟ್ ಮಾಡಿಕೊಂಡು ತೆಗಿಯೋಣ. ಇಷ್ಟು ಕರೆಕ್ಟಾಗಿ ನಿಮಗೆ ಫಿಟ್ಟಿಂಗ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇದನ್ನ ಫಾಲೋ ಮಾಡಿ. ನೀವು ಕಟಿಂಗ್ ಮಾಡಬೇಕಾದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿ ಮಾಡಿದ್ರೆ ಅಂತಂದ್ರೆ ನೀವು ಕೆಲಸ ಕಲೀಲಿಕ್ಕೆ ಆಗೋದೇ ಇಲ್ಲ. ಓಕೆನಾ? ಈಗ ಆಯ್ತಾ? ಈಗ ಆದ್ಮೇಲೆ ನಾವೇನ್ ಮಾಡ್ತೀವಿ, ಇದನ್ನ ಈ ರೀತಿ ಹಿಡ್ಕೊಳ್ತೀವಿ. ಎರಡೂ ಸೆಂಟರ್ಗೆ ಈ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಈ ರೀತಿ ಬರುತ್ತೆ. ಹೌದಾ? ಇಲ್ಲಿಗೆ ಬಂತ, ಈ ಪಾಯಿಂಟ್ ಹಿಡಿದ್ರೆ ಈ ಪಾಯಿಂಟ್ ಇಲ್ಲಿಗೆ ಬರುತ್ತಾ? ಈ ಪಾಯಿಂಟ್ ಹಿಡ್ಕೊಂಡ್ಮೇಲೆ ಇದೇನಾಗುತ್ತೆ, ಈ ರೀತಿ ಬಂದು ಕುತ್ಕೊಂಡಾಗ ಹಾಫ್ ಇಂಚಿನ ಮಾರ್ಜಿನ್ ನಮ್ಗೆ ಇಲ್ಲಿ ಕುತ್ಕೊಳ್ಳುತ್ತೆ ಇದು. ಓಕೆನಾ? ಈ ರೀತಿ ಕುತ್ಕೊಂಡಾಗ ಇಲ್ಲಿ ನಾವೇನ್ ಮಾಡ್ತೀವಿ, ಇದ್ರ ಮೇಲೆ ಇಡ್ತೀವಿ ಹಿಂಗೆ. ಈ ಎರಡನ್ನ ಈ ರೀತಿ ತಗೊಂಬಂದು ಜಾಯಿಂಟ್ ಅನ್ನ ಮಾಡೋದು. ಹೌದಾ? ನಡೆಯೋದು ಪ್ರಾಸೆಸ್ ಹೀಗೆ ಅಲ್ವಾ? ಈ ರೀತಿ ನಡೆಯುತ್ತೆ. ಇದು ಬಂದು ಇಲ್ಲಿ ಕುತ್ಕೊಳ್ಳುತ್ತೆ.
ಓಕೆನಾ? ಆಗ ಇದೇನಾಗುತ್ತೆ, ಈ ರೀತಿ ಕುತ್ಕೊಂಡಾಗ ಕರೆಕ್ಟಾಗಿ ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಬಂದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಕಾಲಿಂಚ್ ಕೆಳಗಡೆನೇ ಕಟ್ ಮಾಡ್ಕೊಳ್ಬೇಕು. ನೀವು ಡಾಟ್ ಪಾಯಿಂಟ್ ಎಷ್ಟು ಹಿಡಿತೀರಿ, ಕಾಲು ಹಿಡಿತೀರಾ, ಹಾಫ್ ಇಂಚ್ ಹಿಡಿತೀರಾ, ಅಷ್ಟಕ್ಕೆ ನಾವು ಇದನ್ನ ಕೆಳಗಡೆ ಇಳಿಸ್ಕೊಳ್ಬೇಕಾಗತ್ತೆ. ಓಕೆನಾ? ಇದು ನೆನಪಿಟ್ಕೊಳ್ಳುವಂತಹ ವಿಚಾರ. ಇನ್ನೂ ಅಡ್ವಾನ್ಸ್ ಆಗಿ ಥಿಂಕ್ ಮಾಡೋರು ಅಂದ್ರೆ ಡಿಸೈನರ್ಸ್ಗಳು ಏನು ಮಾಡ್ತಾರೆ, ಒಂದು ಲೆವೆಲ್ ಮುಂದೆ ಹೋಗಿ ಥಿಂಕ್ ಮಾಡಿ ಇದೇನಿದೆ ಇದು ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ತೀರಿ, ಹೌದಾ? ಸ್ಟಿಚ್ ಮಾಡಿದಾಗ ಇಲ್ಲಿ ಕಾಲು ಇಂಚು ಮತ್ತೆ ಗ್ಯಾಪ್ ಬರುತ್ತೆ ನೋಡಿ. ಆಗೇನ್ ಮಾಡ್ತಾರೆ, ಅಡ್ವಾನ್ಸ್ ಇರ್ತಕ್ಕಂಥವ್ರು ಈ ಏರಿಯಾದಲ್ಲಿ ಕೂಡ ಮಾರ್ಕನ್ನ ಅರ್ಧ ಇಂಚ್ ಈ ಕಡೆ ತೆಗೆದುಕೊಂಡು ಮಾರ್ಕನ್ನ ಹಾಕೊಂಡು ಕಟಿಂಗ್ ಅನ್ನ ಮಾಡ್ಕೊಳ್ತಾರೆ. ನೀವು ಕೂಡ ಅದನ್ನ ಮಾಡಬಹುದು. ಇದು ಮುಂದೆ ಮುಂದೆ ಹೋದಂಗೆ ಡೆಪ್ತ್ ಹೋದಂಗೆ ಡೆಪ್ತ್ ಹೋದಂಗೆ ಒಂದೊಂದು ಐಡಿಯಾಸ್ ನಿಮಗೆ ಬರ್ತಾ ಹೋಗುತ್ತೆ. ಅದ್ರ ಪ್ರಕಾರ ಫಿನಿಶಿಂಗ್ ಅಂತಕ್ಕಂಥದ್ದು ಬರುತ್ತೆ. ಒಂದೇ ಸರಿ ಯಾವುದೂ ಬರೋದಿಲ್ಲ, ನಿಧಾನಕ್ಕೆ ಕಲಿತಾ ಹೋದ್ರೆ ಮಾತ್ರ ಬರುತ್ತೆ. ಓಕೆನಾ? ಈಗ ನೋಡಿ ನಮಗೆ ಇಲ್ಲಿ ಪಟ್ಟಿ ಯಾವ ರೀತಿ ಮಾರ್ಕನ್ನು ಹಾಕೋಬೇಕು ಅಂತಂದ್ರೆ ಇದನ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಎಷ್ಟು ಬರ್ತದೆ, ರೆಡಿ ಎಲ್ಲ ಇದು ಬರ್ತಾ ಇರೋದು. ಇಲ್ಲಿಗೆ ನಾವು ಹಾಫ್ ಇಂಚ್ ಮೇಲ್ಗಡೆ ಬಿಟ್ಕೊಂಡು ರೆಡಿ ನೋಡ್ಕೊಂಡ್ರೆ 3 ಇಂಚ್ ಬೇಕು ಇಲ್ಲಿ ಫ್ರಂಟ್ಗೆ. ಅದಾದ ನಂತರ ಇಲ್ಲಿ ಎಷ್ಟಕ್ಕೆ ಬೇಕಾಗತ್ತೆ, 1.75 ಇಂಚಿಗೆ ಬೇಕು. 1.75, 3 ಪ್ಲಸ್ 2.25. ಓಕೆನಾ? ಇಲ್ಲಿ 2.25, 1.75, ಇಲ್ಲಿ 3 ಇಂಚು ಇದು ಬರೆದಿದ್ದೀನಿ. ಈಗ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಪಟ್ಟಿಯಲ್ಲಿ ಇಲ್ಲೇ ಕಟ್ ಮಾಡ್ಕೊಳ್ಳೋಣ. ಪಟ್ಟಿನ ಸೇಮ್ ಅದ್ರ ಪ್ರಕಾರನೇ ಕಟ್ ಮಾಡ್ಕೊಳ್ಳೋಣ. ನಮಗೆ ಓವರ್ ಆಲ್ ಫಸ್ಟ್ ಬೇಕಾಗಿರತಕ್ಕಂಥದ್ದು 3 ಇಂಚಿನ ಪಟ್ಟಿ. 3 ಇಂಚಿನ ಪಟ್ಟಿ ಅಂದರೆ 4 ಇಂಚ್ ತೆಗೆದುಕೊಳ್ಬೇಕು. ಫಸ್ಟ್ 4 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ, ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಓಕೆನಾ? 4 ಇಂಚಿಗೆ ಪಟ್ಟಿಗೆ ಲೈನ್ ಡ್ರಾ ಮಾಡ್ಕೊಂಡ್ವಿ. ಇದಾದ ನಂತರ ನಮಗೆ total length, over all length ನಮ್ಗೆ ಎಷ್ಟು ಬೇಕು, 10 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಗೊಂದು ಮಾರ್ಕ್ ಹಾಕೊಂಡು ಇಲ್ಲಿ 10 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡ್ಬಿಡೋಣ. ಇದಿಷ್ಟು ಪಟ್ಟಿಗೋಸ್ಕರ 10 ಇಂಚು ಸರಿ ಹೋಗುತ್ತೆ. ಇದನ್ನು ಫಸ್ಟ್ ಕಟ್ ಮಾಡಿ ತಕ್ಕೊಳ್ಳೋಣ, ಆಗ ನಿಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಓಕೆನಾ? ವಿಡಿಯೋ ಲೇಟ್ ಆದರೂ ಕೂಡ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ 4 ಇಂಚಿಗೆ ಮಾರ್ಕ್ ಹಾಕಿದ್ವಿ. ಈಗ ನಾವೇನು ಮಾಡಬೇಕು, 3.5 ಪ್ಲಸ್ 1/4 ಇಂಚು ಮಾರ್ಜಿನ್ ಸೇರಿಸ್ಕೊಂಡು 3.75 ಒಂದು ಮಾರ್ಕನ್ನು ಹಾಕೊಂಡು ಇಲ್ಲಿ ನಮಗೆ 1.75 ಇಂಚ್ ಬೇಕು ಅಂದರೆ 2.75 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಓಕೆನಾ? ಇಲ್ಲಿ ಫೈನಲಿ ನಮಗೆ ಎಷ್ಟು ಬೇಕು, 2.25 ಇಂಚು ಬೇಕು. 2.25 ಅಂದರೆ 3.25 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಇದು ಫೈನಲೈಸ್ ಮಾರ್ಕ್. ಈಗ ಇಲ್ಲಿಂದ ನಾವೇನು ಮಾಡಬೇಕು, ಜಸ್ಟ್ ಡಾಟ್ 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 ಲೈನನ್ನು ಹಿಡ್ಕೊಳ್ಬೇಕು, ಈ ರೀತಿ ಹಾಕೋತಾ ಹೋಗಬೇಕು. ಇಷ್ಟೇ, ವೆರಿ ಸಿಂಪಲ್ ಅಂದರೆ ವೆರಿ ಸಿಂಪಲ್. ಈ ರೀತಿ ಇಟ್ಟು ಮಾರ್ಕ್ ಹಾಕೊಂಡು ಈ ರೀತಿ ಕಟಿಂಗನ್ನು ಮಾಡಬೇಕು. ಇಲ್ಲಿ ಏನು ಮಾಡಬೇಕು ನೀವು ಅಂದರೆ, ಸರ್ ನೀವು ಇಷ್ಟು ಫಾಸ್ಟಾಗಿ ಮಾಡ್ತೀರಿ, ನಮಗೆ ಮಾಡೋಕ್ಕೆ ಬರಲ್ಲ, ನೀವೇನೋ ಹೇಳ್ಬಿಡ್ತೀರಿ, ಎಕ್ಸ್ಪೀರಿಯನ್ಸು, ನಾವು ಬಿಗಿನರ್ಸು. ನೀವು ಬಿಗಿನರ್ಸ್ ಆದರೂ ಕೂಡ ನೀವೇನು ಮಾಡಬೇಕು ಅಂತಂದರೆ, ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನು ನೀವು ಅಂತಂದರೆ ಧೈರ್ಯ ಮಾಡಬೇಕು. ಏನು ಮಾಡಬೇಕು ನೋಡಿ, ಕರೆಕ್ಟಾಗಿ ಮಾರ್ಜಿನ್ ಬರುತ್ತೆ, ಇದಕ್ಕೆ ಮಾರ್ಜಿನ್ ಇದಕ್ಕೆ ಮಾರ್ಜಿನ್ ಸರಿ ಹೋಗುತ್ತೆ, ಪರ್ಫೆಕ್ಟಾಗಿ ಪಟ್ಟಿ ಅಂತಕ್ಕಂಥದ್ದು ಕೂತ್ಕೊಳ್ಳುತ್ತೆ, ಕ್ರಾಸ್ ಬೆಲ್ಟ್ ಅಂತಕ್ಕಂಥದ್ದು. ಓಕೆನಾ? ಈಗ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಓಕೆನಾ? ನೀವೇನು ಮಾಡ್ತೀರಿ ಅಂತಂದರೆ ಫಸ್ಟ್ ಧೈರ್ಯನೇ ಮಾಡಲ್ಲ. ಓಕೆನಾ? ಏನಾಗುತ್ತೆ ಏನೋ, ನಾವು ಕಟ್ ಮಾಡಿದ್ರೆ ಮತ್ತೆ ಯಾರನ್ನ ಅಂದ್ಬಿಡ್ತಾರೆ ಏನೋ ಮನೆಯಲ್ಲಿ, ಅಥವಾ ಕ್ಲಾಸಲ್ಲಿ ಆದರೆ ಕ್ಲಾಸಲ್ಲಿ ಏನಾದರೂ ಅಂದ್ಕೊಳ್ತಾರೆ ಏನೋ ಅನ್ನೋ ಒಂದು ಭಾವನೆಯಿಂದ ನೀವು ಕಟ್ ಮಾಡಿದ್ರೆ ನೀವು ಯಾವತ್ತೂ ಕೆಲಸನ ಕಲೀಲಿಕ್ಕೆ ಆಗೋದಿಲ್ಲ. ಫಸ್ಟ್ ಧೈರ್ಯ ಮಾಡಿ, ಅದು ಹಾಳಾಯ್ತಾ ಹಾಳಾಗಲಿ, ಹಾಳಾದ್ರೇ ನಮಗೆ ನಾಲೆಡ್ಜ್ ಅಂತಕ್ಕಂಥದ್ದು ಬಿಲ್ಡ್ ಆಗುತ್ತೆ. ಅಲ್ಲಿವರೆಗೂ ನಾಲೆಡ್ಜ್ ಅಂತಕ್ಕಂಥದ್ದು ಬಿಲ್ಡ್ ಆಗಲ್ಲ. ಸ್ಲೀವ್ಸ್ಗೆ ಫಸ್ಟ್ ಕೆಳಗಡೆ 4 ಲೇಯರ್ನ ಹಾಕ್ಕೊಂಡು ನಾವೇನು ಮಾಡಬೇಕು, ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸಸ್ ಇದ್ರೆ ಕಟ್ ಮಾಡ್ಕೊಂಡು ತಕ್ಕೊಳ್ಳಿ. ಇವ್ರಿಗೆ ಸ್ಲೀವ್ಸ್ ಬೇಕಾಗಿರ್ತಕ್ಕಂಥದ್ದು 8.5, 8 ಇಂಚು, 8 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. 8 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಎರಡು ಸ್ಲೀವ್ ಲೆಂತ್ ಮೆಜರ್ಮೆಂಟ್ಗೆ ಸಿಕ್ತಿದು. ಸಿಕ್ಕಾದ್ಮೇಲೆ ನಾವೇನು ಮಾಡಬೇಕು ಅಂದರೆ, ಈಗ ಮೇನ್ ಮಾಡಬೇಕಾಗಿರ್ತಕ್ಕಂಥದ್ದು ಬ್ಯಾಕ್ ಸೈಡ್ನ ಮೆಜರ್ಮೆಂಟ್. ಬ್ಯಾಕ್ ಸೈಡ್ ತೋಳು ನಮಗೆ ಕರೆಕ್ಟಾಗಿ 7.5 ಬರ್ತಾ ಇದೆ. ಈ ಎಂಡಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, 6.25 ಇಂಚು ಬರ್ತಾ ಇದೆ. ಇದನ್ನ ನೆನಪಿಟ್ಕೊಳ್ಳಿ. 6.25 ಇಂಚಿಗೆ ನಾವು ಡೈರೆಕ್ಟಾಗಿ ಒಂದು ಮಾರ್ಕನ್ನು ಹಾಕೋಬೇಕು. ಓಕೆನಾ? ಇದು 6.25 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡ್ವಿ. ಇಲ್ಲಿ 5.5 ಇಂಚಿಗೆ ಕೆಳಗಡೆ ಬಾಟಮ್ ಬೇಕು, 5.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಂಡಿವಿ. ಇದಾದ ನಂತರ ಕ್ಯಾಪ್ ಹೈಟ್ನ ನಾವು ಯಾವ ರೀತಿ ಡಿಕ್ಲೇರ್ ಮಾಡಬೇಕು ಅಂತಂದರೆ, ಎಲ್ಲಿದೆ, 2.75 ಇಂಚಿಗೆ ಬರ್ತಾ ಇದೆ. ಈ ಲೈನ್ ಏನಿದೆ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನೇ ಮಾರ್ಕ್ ಹಾಕೋಬೇಕು ಕ್ಯಾಪ್ ಹೈಟ್ಗೆ 2.75 ಇಂಚು. ಆಗಲೇ ಇದು ಅದು ಎರಡು ಮ್ಯಾಚ್ ಆಗೋದು. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. 2.75 ಇಂಚು ಕ್ಯಾಪ್ ಹೈಟ್ ಮಾತ್ರ ತುಂಬಾ ಇಂಪಾರ್ಟೆಂಟು. ಸಾಕಷ್ಟು ಜನ, ನಾನೇ ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಷ್ಟಕ್ಕೆ ಮಾಡಿ ಅಂತ ಹೇಳಿ. ಯಾಕೆ ಅಂತಂದರೆ ನಾವು ಆಗ ನಮಗೂ ತಿಳುವಳಿಕೆ ಕಡಿಮೆನೆ, ಓಕೆನಾ, ಕಲಿತಾ ಇದ್ವಿ. ಸೊ ಹಾಗಾಗಿ ಕಲಿತಾ ಕಲಿತಾ ಯಾಕೆ ಇವು ರಿಂಕಲ್ಸ್ ಬರ್ತವೆ, ಸಾಕಷ್ಟು ಕಮೆಂಟ್ಸನ್ನು ನೋಡಿದ್ವಿ, ರಿಂಕಲ್ಸ್ ಬರುತ್ತೆ ಸರ್, ಲೂಸ್ ಆಗುತ್ತೆ ಸರ್. ಯಾಕಾಗತ್ತೆ ಅಂತಂದರೆ ಈಗ ಕಂಪ್ಲೀಟ್ಲಿ ಮಿಸ್ ಮ್ಯಾಚ್ ಆಗುತ್ತೆ. ಈಗ ನೋಡಿ, ಇಲ್ಲಿ 2.75 ಇಂಚಿನ ನಾವು ಕ್ಯಾಪ್ ಹೈಟ್ ಇಲ್ಲಿ ಕಾಣ್ತಾ ಇದೆ ನಮ್ಮ ಕಣ್ಣಿಗೆ. ಈಗ ನಾವು ಅಪ್ಪರ್ ಚೆಸ್ಟ್ ಆಧಾರದ ಮೇಲೆ 3.5 ಇಂಚ್ ಇಡ್ತೀವಿ ಅಂತಂದರೆ, ಅಂದರೆ ಹಾಫ್ ಇಂಚು 3/4 ಇಂಚು ಬಟ್ಟೆ ಎಕ್ಸಸ್ ಬಂತು ಅಂದರೆ ಅದು ರಿಂಕಲ್ಸ್ ಕೊಡದೆ ಇನ್ನೇನು ಕೊಡುತ್ತೆ, ರಿಂಕಲ್ಸೇ ಕೊಡೋದು. ಸೊ ಹಾಗಾಗಿ ಅದು ಹಂಗಾಗತ್ತೆ. ಈಗ ನಮಗೆ ಇಲ್ಲಿ ಶೇಪನ್ನು ಕೊಡ್ತೀವಿ. ಶೇಪನ್ನು ಕೊಟ್ಟರೆ ಕರೆಕ್ಟಾಗಿ ನಮಗೆ ಎಷ್ಟು ಬರಬೇಕು, 7.5 ಇಂಚಿಗೆ ಬರಬೇಕು ಇಲ್ಲಿ. ಯಾಕಂದರೆ ಇಲ್ಲಿ ನಾವು 7.5 ಇಂಚಿಗೆ ಬರುತ್ತೆ ಇದು. ಈ ಮೆಜರ್ಮೆಂಟ್ ಏನಿದೆ ಇಲ್ಲಿಂದ ತಗೊಳ್ಬೇಕಾಗತ್ತೆ, ಹಾಫ್ ಇಂಚ್ ಮಾರ್ಜಿನಿಂದ ತೆಗೆದುಕೊಳ್ಬೇಕಾಗತ್ತೆ. 6.75 ಇಂಚು ಬರುತ್ತೆ. 6.75 ಇಂಚು ಬರುತ್ತೆ. ಸೊ 6.75 ಇಂಚ್ಗೆ ನಾವು ಮಾರ್ಕನ್ನು ಹಾಕೊಳ್ಳೋಣ. 6.75 ಇಂಚು ಮಾರ್ಕ್ ಹಾಕೊಂಡ್ರೆ ನಮಗೆ 7.25 ಇಂಚ್ ಕರೆಕ್ಟ್ ಬರುತ್ತೆ. ಸೊ ಆಗ ನಮಗೆ ಪರ್ಫೆಕ್ಟ್ ಆಗಿರುವಂಥ ಸ್ಲೀವ್ಸ್ ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದು ಕರೆಕ್ಟಾಗಿ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ಓಕೆ, ಇದಾದ ನಂತರ ಸಾಕಷ್ಟು ಜನಕ್ಕೆ ಜಸ್ಟ್ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ, ಅಂದಾಜು ಹಾಕೊಳ್ಳಿ. ನಿಮಗೆ ಟೇಪ್ ಇಟ್ಕೊಂಡು ಅಷ್ಟು ಹಾಕ್ಲಿಕ್ಕಾಗಿಲ್ಲ, ಜಸ್ಟ್ ಒಂದು ಅಂದಾಜು ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಜಸ್ಟ್ ನೀವೇನು ಮಾಡಬೇಕು, ಫಸ್ಟ್ ಸ್ಟೆಪ್ಪು ಇವೆರಡನ್ನೂ ಕಲಿಸಿ. ಓಕೆನಾ? ಈ ಶೇಪ್ ಹಾಕೋದ್ರಲ್ಲಿ ಸಾಕಷ್ಟು ಜನ ಎಡವಟ್ಟು ಮಾಡ್ತಾ ಇದ್ರಿ. ಈಗ ಆಲ್ರೆಡಿ ಸ್ಕೇಲ್ಸ್ ಎಲ್ಲ ಬಂದಿದ್ದಾವೆ, ಸೊ ತಗೊಂಡು ನೀವು ಯೂಸ್ ಮಾಡ್ಬೋದು. ನಾನು ತಗೊಂಡಿಲ್ಲ ಇನ್ನು, ತಗೊಂಡು ಯೂಸ್ ಮಾಡಬೇಕಾದ್ರೆ ನಿಮಗೆ ಬೇಕಾದರೆ ಆ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ರೀತಿ ಸಿಂಪಲ್ ಆಗಿ ಹಾಕಿದ್ರು ಸಾಕು, ಸ್ಲೀವ್ ಶೇಪ್ ಪರ್ಫೆಕ್ಟ್ ಆಗಿ ಬರುತ್ತೆ.